ಎದ್ರ ಗಂಡ ಗೊಂಜಾಳದಿಂದ
ನಿನ್ನ ಸಡ್ಲು ಬಿಡಂಗಿಲ್ಲ ಅಂತ ಹೇಳ್ಬೇಕು. ಯಾವ್ರ ಕೈ ಐತಿರ ಯಾಕೋ ಮಗನ ಕೇಳ್ಬೇಕು ನಾವು.
ಇದು ಹೆಂಗಾಗೈತಿ ಗೊತ್ತತ್ತೇನ?
ಹಾ ಹಾ.
ಯಾಂತ ನನ್ನ ಹಿಗ್ಗಿ ಸೈತದ ಜೋಳ ನಾನು ಅಳತದ್ದತ್ತ.
ಅದಕ್ಕ ಗಂಡ ಹೆಂಡತಿ ಯಾವಾರದಾಗ ನೀ ಯಾವಾಗೂ ಹೆಚ್ಚಾಗಂಗಿಲ್ಲ, ಯಾವ ಹೆಚ್ಚಾಗಿಲ್ಲ.
ಹಂಗಾಗೈತಿ ಇದ್ರದ್ದು ಮದರಿ ಬಸ್ತಾನೆ. ಹಾ, ಇಲ್ಲ.
ಹೌದಿಲ್ಲ?
ಹೌದ್.
ಏನ್ ಹೇಳ್ತಾರೆ ಕವಕ ಇವ?
ಏನ್ ಹೇಳಕತ್ತಾರು?
ನೀ ಹೆಂಡತಿಯಾಗಿ ಯಾವ ಗಂಡನ ಸುದ್ದು ಮಾಡಿದಿ?
ಯಾವ ಗಂಡನ ಮೇಟಿಗೆ ಹೆಚ್ಚೇದಿ?
ಇಂಥದ ಹುಚ್ಚ ಒಂದಿತ್ತು ಹೇಮರೆಡ್ಡಿ ಮಲ್ಲಮ್ಮನ ಗಂಡ.
ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಬರಮರೆಡ್ಡಿ ಹುಚ್ಚಿದ್ದ.
ಹಾ ಹಾ, ಹುಚ್ಚಿರ್ತಾನು.
ಮನಿ ಒಳಗ ಅತ್ತಿ ಕಾಡ್ತಿದ್ಲ, ಹೆಣ್ಣು ಮಕ್ಕಳು ಕಾಡ್ತಿದ್ರ.
ಅತ್ತಿ ಕಾಡ್ತಿದ್ಲು.
ಹೆಂಗ ಕಾಡ್ತದಂದ್ರ ಆಕಿನ ಮನಿ ಬಿಟ್ಟು ಓಡಿಸೋ ಸಲುವಾಗಿ ಕಾಡ್ತಿದ್ರ.
ಹೌದ್ ಹೌದ. ಓಡ್ಸೋ ಸಲುವಾಗಿ ಕಾಡ್ತಿದ್ರು.
ಗಂಡಗ 108 ತಲಿ ಒಳಗ ಬೋಧ ತುಂಬುತ್ತಿದ್ರ.
ಹಾ ಹಾ.
ಅಂತ ಹುಚ್ಚ ಗಂಡನ ಜೋಡ ಜನ್ಮ ಮಾಡಿ ಹುಚ್ಚ ಗಂಡನ ಇದ್ದವನ ಶಾನ್ಯಾನ ಮಾಡ್ಕೊಂಡು ಮನಿಯೆಲ್ಲ ಸುಧಾರಿಸ್ಕೊಂಡು ಅತ್ತಿನ ಹೆಣ್ಣು ಮಕ್ಕಳನ್ನ ಎಲ್ಲಾರನ್ನೂ ಚಲೋ ಮಾಡಿಸ್ಕೊಂಡು ಪತಿವರ್ತ ಧರ್ಮ ಕಾಪಾಡ್ಕೊಂಡಾಕಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ.
ಹಾ ಹಾ. ಮಾಡ್ಕೊಂಡ ಹೇಮರೆಡ್ಡಿ ಮಲ್ಲಮ್ಮ ಏನ ರಡ್ಡೆ ರಂಸಕ್ಕ ನನಗ ಒಬ್ಬಕ್ಕಿಗೆ ಬಂದೈತಿ.
ನನಗ ಒಬ್ಬಕಿಗೆ ಕಷ್ಟ ಬಂದೈತಿ, ನನ್ನ ಕುಲದಾಗ ನನ್ನ ರಡ್ಡರ ಅಂಶಕ್ಕೆ ಒಟ್ಟ ಇದು ಬಡತನ ಬೇಡ, ಇಂಥ ಕಷ್ಟ ಕೊಡ್ಬೇಡತ್ತ ದೇವರಲ್ಲಿ ಬೇಡ್ಕೊಂಡ ಜ್ಞಾನಾಗಿ ಹೋಗ್ಯಾಳ.
ಹಾ ಹಾ. ಹಾ. ಅದಕ್ಕ ಅತ್ತಿ ಸೊಸಿಗೆ ಹೊಂದಾಣಿಕೆ ಆಗಂಗಿಲ್ಲ, ಅವ್ರಿಗೆ ಯಾರು ಸರಾಪ ಐತಿ?
ಅತ್ತಿನ ಕಂಡ್ರೆ ಸೊಸಿಗಾಗಿ ಬರಂಗಿಲ್ಲ, ಸೊಸಿನ ಕಂಡ್ರ
ಸೊಸಿನ ಕಂಡ್ರ ಅತ್ತಿಗೆ ಆಗಿ ಬರಂಗಿಲ್ಲ.
ಅತ್ತಿಗೆ ಆಗಿ ಬರಂಗಿಲ್ಲ.
ಈಗ ನೀ ಮಲ್ಲಮ್ಮದೇನು ಹೇಳಿದ್ಲೆ, ಕವಿಗಳು ಅಂತ ತಮ್ಮ ನುಡಿ ಒಳಗೆ ಹಿಂಗೆ ಹೇಳ್ಯಾರ ಅದನ್ನ.
ಹಾ, ಹೆಂಗ್ರಿ?
ಹೆಂಗ ಗೊತ್ತೇನ? ರಾಮಪುರ ಮಲ್ಲಮ್ಮ ಹುಟ್ಟಿದ ಮೆಟ್ಟ ಬರಮರೆಡ್ಡಿ ಆಕೆನ ಮೂರಗಂಟ ಹುಚ್ಚ ಗಂಡನ ಸಂಗಾಟ ಬಾಳ್ವೆ ಮಾಡಿ ಪಡದಳಗರತಿ
ಹಾ, ಬಾಳ್ವೆ ಮಾಡಿ ಪಡದಳ ಗರತಿ ಪಾಠ, ಹುಚ್ಚ ಗಂಡನ ಸಂಗಾಟ ಬಾಳ್ವೆ ಪಡದಳ ಗರತಿ ಪಾಠ.
ಹುಚ್ಚ ಗಂಡನ ಸಂಗಾಟ ಬಾಳ್ವೆ ಮಾಡಿ ಪಡದಳಗರತಿ.
ಹಂಗ ನಿಮ್ಮ ಗಂಡಗಳ, ನೀವು ಶಾನ್ಯ ಗಂಡ್ರ, ಯಾ ಹುಚ್ಚ ಹೆಂತಿನ ಜನ್ಮ ಮಾಡಿದ್ರಿ,
ಹುಚ್ಚ ಗಂಡ. ಹಾ ಹಾ. ಶಾನ್ಯ ಗಂಡ್ರ. ಹಾ, ಏ ಯಾವ ಹೆಂಡತಿನ ಮೆಟ್ಟಿಗೆ ಹಚ್ಚೇರಿ?
ಯಾ ಹುಚ್ಚ ಹೆಂತಿನ ಮೇಟಿಗೆ ಹೆಚ್ಚಿದ್ರಿ, ಯಾ ಹುಚ್ಚ ಹೆಂತಿನ ಶಾನ್ಯಾನ ಮಾಡ್ಕೊಂಡು ಜನ್ಮ ಪಾಡಿ ನಿಮ್ಮ ಗಂಡಸರು ಯಾರು ಮುಕ್ತಿ ಪಡೆದಾರ?
ಹಾ ಹಾ. ಇನ್ನು ಮುಂದಿನ ಸಂದಿಗೆ ಬಂದ ನಾ ಮಾಡ್ಕೊಂಡ್ ಹೆಂಡತಿನ ಮತ್ತೊಬ್ಬ ಕೊಟ್ಟಿಲ್ಲ ದ್ರೌಪದಿ, ಇದನ್ನ ಸಿದ್ಧ ಮಾಡ್ರ ನನ್ನ ಗಂಡ.
ಹಾ, ಸಿದ್ಧ ಮಾಡ್ಬೇಕ. ನಾ ಇಂಥ ಹುಚ್ಚ ಹೆಂತಿದ್ಲು ಆಕಿನ ತಗೊಂಡು ನಾ ಜನ್ಮ ಮಾಡಿ ಜನ್ಮ ದಂಡ ದಂಡ ಹೆಚ್ಚಿನ ತಿಳಿಕಿನ ಸಿದ್ಧ ಮಾಡ್ಬೇಕ,
ಹಾ ಹಾ. ಹಾ
ಭೂಮಿ ತಲೆ ಮೇಲೆ ಸದ್ದವನ ಹೆಸರು ಉಳಿದಿರ್ಬೇಕು.
ಹೆಸರು ಉಳಿದಿರ್ಬೇಕ.
ಹಾ.
ಈಗ ಹೆಂಗ್ ಮಲ್ಲಮ್ಮದೈತ್ಲಿ ಹಂಗ ಎಲ್ಲರಿಗೂ ಗೊತ್ತಿರ್ಬೇಕು, ಸಣ್ಣ ದೊಡ್ಡವ್ರಿಗೆ.
ಹೌದ್, ಹೌದ್.
ಹೌದಿಲ್ಲ?
ಇವ್ರಪ್ಪ ಅವ್ರಪ್ಪ ಮಾಡ್ಯಾನತ.
ಏನ್ ಮಾಡ್ಯಾನು?
ಶಿವ ಬಾಳ ದೊಡ್ಡವದಾನು, ಬೇಡಿದವ್ರಿಗೆ ಬೇಕಾದ ವರ ಕೊಟ್ಟಾರ ಅಂತ ಹೇಳ್ತಾನ ನಾವು.
ಹಾ, ಕೊಟ್ಟಾರತ್ತ ವರ ಕೊಟ್ಟಾರ.
ಹಾ ಹಾ. ಅವ್ರ 10 ತಲೆ ರಾವಣಗ ಒಂದು ವರ ಕೊಟ್ಟಿದ್ದವ್.
ಏನಂತ?
ಏನು ಬೇಡತಿ ಬೇಡ, ಒಟ್ಟು ನೀ ಬೇಡಿದ ಎಲ್ಲ ವರ ತಗೋತಳಿ ಆಶೀರ್ವಾದ ಮಾಡಿ ವರ ಕೊಟ್ಟ.
ರಾವಣಗ ವರ ಕಟ್ಟಣ.
ಹಾ, ವರ ಕೊಟ್ಟಾಗ ಏನಾತು?
ಏನಾಯ್ತು?
ಆ ರಾವಣ ಹಂಕಾರ ಬಂದು ಬಿಟ್ಟು ಎಲ್ಲಾ ದೇವ್ರ ಮ್ಯಾಗ ಜಿಗದಾಡ್ಲಕ್ ಚಾಲು ಮಾಡಿದವ್.
ಹಾ,
ಅವಾಗ ಹೇಳ್ತಾ ಎಲ್ಲಾ ದೇವ್ರು ಮಾಡ್ಕೊಂಡ ಮುಂದೆ ಏನು ಮಾಡ್ಯಾನು?
ಏನ್ ಮಾಡಿದ?
ಸದಾ ಶಿವನ ಬಲ್ಲಿ ಹೊಕ್ಕಾನ.
ಹಾ.
ಶಿವನ ಕೇಳ್ತಾನ.
ಶಿವಣ್ಣ ಕೇಳ್ತಾನ,
ಏನು ಬೇಡಿದ್ದು ಕೊಡ್ತಾನ ಅಂದೆ, ನನಗಿಲ್ಲ ಅನ್ನೋ ಖರೆ ಹೇಳಂದವ.
ನೀ ನನಗ ಬೇಡಿದ್ದಕ್ ಬೇಕಾದ ಕೊಡ್ತಾರಂದದಿ, ನನಗ ಇಂಥದ್ ಹಿಂಗ ಬೇಕಾಗೈತಿ ಕೊಡತ್ತ ಮತ್ತ ಪರಮಾತ್ಮನ ಮನೆಗೆ ಬಂದಾನ.
ಅವಾಗ ಪರಮಾತ್ಮ ಹೇಳಿದ, ಎಲ್ಲ ನಿನಗೆ ಬೇಡಿದ್ದು ಕೊಡಿ, ಏನು ಏನು ಬೇಕಾದ ಬೇಡ ಅಂದವ.
ಹಾ.
ಅವಾಗ ರಾವಣ ಹೋಗಿ ಏನು ಮಾಡ್ತಾನು?
ಏನ್ ಮಾಡ್ತಾನೋ ಮನಿ ಒಳಗಿಂದ?
ನನಗೆ ಯಾರು ಬೇಡ,
ನಿನ್ ಹೆಂಡತಿನ ನನಗ ಬೇಕ,
ನಿನ್ನ ಹೆಂಡತಿ ನನಗೆ ಬೇಕತ್ತ ಬೇಡ್ಯಾನವ.
ಹೆಂಡತಿನ ಬೇಡ್ಯಾನ.
ಬೇಡಿದ ಕಾಲಕ್ಕ ಸದಾಶಿವ ಹೇಳ್ತಾನ, ನೋಡು ಒಯ್ಯವಾದ್ರ ಒಯ್ಯ, ಆದ್ರ
ಏನಂತ? ಒಯ್ಯ, ಆದ್ರ ಒಯ್ಯು ಟೈಮ್ದಾಗ ಹೊಳ್ಳಿ ನೋಡಬೇಡ.
ಹೊಳ್ಳಿ ನೋಡ್ಬೇಡ ಅಂತ ಹೇಳಿದ್ದವ.
ಹಾ.
ಅವಾಗ ಇನ್ನಾದ್ರೂ ಮಹಾರಾಷ್ಟ್ರ ಬಸ್ಸಿನ ಸಂದ್ರಿ ಹುಡುಗರು ತಿರುಗಾಡ್ತಾವ ನೋಡ.
ಹಾ. ಹೌದ್.
ಏ ಬೋಳೆ ಶಂಕರ ಪೊರ್ಗಿ ಮಲಾಚಿ. ಅವಾಗ ಬೋಳೆ ಶಂಕರ ಆಗ್ಯಾನವು. ಕವಳ್ಯ ಶಂಕರ್ ಹೋಗಿ ಬೋಳೆ ಶಂಕರ ಅದ, ಇವ್ ನಿವ್ಳೆ ಶಂಕರ್ ಎಂದು ಬಂದ ಮದರಿಂದ ಹಾಡ್ಲಾಕ.
ಹಾ. ಅಲ್ಲೋ ತಮ್ಮ.
ಹೌದಿಲ್ಲ ರೇಖವಕ್ಕ?
ಹಾ. ಹೆಂಗ
ಅದಕ್ಕೆ ಹೆಂಗಾಯ್ತು? ಬೋಳೆ ಶಂಕರ್ ಅವಾಗ ಆಗ್ಯಾನವ.
ಆಗ್ಯಾನ?
ಅವಾಗ ಹೆಂಡತಿನ ಕರ್ಕೊಂಡು ಯಾರು ಹೊಂಟ್ರು? ರಾವಣ ಹೊಂಟಾನ.
ರಾವಣ ಹೊಂಟ.
ಅವಾಗ ಇನ್ನಾದ್ರೂ ಕಿಡಿಗೇಡಿ ನಾರಾಯಣ ಅಂತ ಹೆಸರೈತಿ ನೋಡ, ಆ ನಾರಾಯಣ ಅಡ್ಡ ಬಂದಾನ ಇಲ್ಲಿ.
ಕಿಡಿಗೇಡಿ ನಾರಾಯಣ.
ಹಾ ಹಾ.
ಹೌದ್.
ಅವಾಗ ಅಡ್ಡ ಬಂದ ಏನು ಮಾಡ್ಯಾನ?
ಏನ್ ಮಾಡಿದ?
ಏ ಶಿವ ಹೊಚ್ಚಿಲ್ಲ, ಬಾಳ ಶಾನೆ ಅದಾನ, ಬ್ಯಾರೆಕಿನ ಬ್ಯಾರೆದಕ್ಕಿನ ಕಳಿಸ್ಯಾನು.
ಶಿವ ಅವ ಹುಚ್ಚಿಲ್ಲ, ಸ್ವಲ್ಪ ಹೊಳ್ಳಿ ನೋಡತ್ ಹೇಳಿದಾನ.
ಹೊಳ್ಳಿ ನೋಡಂದವ.
ಹಾ.
ಹೊಳ್ಳಿ ನೋಡಂದಾಗ ನೋಡಿದ್ ನೋಡಿದ ಗಿರಿಕ್ ಹೊಳ್ಳಿ ನೋಡತ್ರೊಳಗಂದ್ರ ನಾವು ಏನು ಮಾಡಿಳು?
ಏನ್ ಮಾಡಿದ್ಲ?
ಕಾಳಕಾದೇವಿ ಅವತಾರ ತಾಳಿ ರಾವಣ 10 ರುಂಡ ಎಲ್ಲ ಹೊಡೆದ ಅವತನ ಪೂಣಿಸಿ ಕೊಳ್ಳಾಗ ಹಾಕೊಂಡ ರಾವಣ ಅಂಶವನ್ನು ಹುರಿದು ಬಿಟ್ಟಾಳು.
ಸರ ಮಾಡಿ ಹಾಕೊಂಡ.
ಇನ್ನ ಭೂಮಿ ಮ್ಯಾಗ ಉಳ್ದಲ್ಲಿ ನಿಮ್ಮ ಗಂಡಸರಿಗೆ ಆಗಿಲ್ಲ ಅದ.
ಆಗಿಲ್ಲ, ನೀಗಿಲ್ಲ.
ಅವಾಗ ಏನೈತಿ, ಅಟ್ಟ ಮಾಡಿ ಏನ್ ಮಾಡಿಲ್ಲ, ಸತಾ ಶಿವನ ಬಲ್ಲಿ ಬಂದಳೆ, ಎಂತ ಗಂಡು ಲಜ್ಜ ಬಂಡ್ಯ ಅಂದ ಅವನ ಎದಿ ಮ್ಯಾಗ ಕಾಲು ಕೊಟ್ಟ ಅವನಿಗೊಂದು ಚುಚ್ಚಾಳ. ನೀ ಹೋಗಿ ಮದರಿ ಬಸಣ್ಣ ಬಾಯಾಗ ಕಾಲಲ್ಲಿ ಹಾಕ.
ಏ ಭಾಳ ಓವರ್ ಆತಿದ್.
ಅದಕ್ಕ ನಿನಗ ಕಾಮಿಡಿ ಕಿಂಗ್ ಅತ್ತಾರ.
ಹಾ ಹಾ. ಅಲ್ಲಿ ಅಲ್ಲಿ ಹೊಡೆದಾಳ ಏನೋ ಫೋಟೋದಾಗ ನೋಡ್ರಿ, ಮತ್ತ ಶಿವನ ಅಡ್ಡ ಕೆಡಿ ಬಾಯಲ್ಲಿ ಹೊಡೆದಾಳ.
ಹೆಂಗ? ಬಾಯಾಗ ತುರ್ಕ್ಯಾಳ.
ನೀನು ಅಡ್ಡ ಕೆಡಿ ಒಂದು ಕಾಲು ಹಾಕಿ ಹೋಗ್ಲಿ ಇಟ್ಟುಬೇಕು.
ನೀನ ಹಾಕಪ್ಪ ಅಲ್ಲಿ.
ನಮ್ಮ ಗಜ್ಜಿಗೆ ಸಿಕ್ಕರ ಹುಡುಗ ಗಂಡ ಹಾಡವೆಲ್ಲ ಎಲ್ಲಿ ಹಿಡಿಬೇಕಾದ್ರೆ ವಿಚಾರ ಮಾಡಿ ಹಿಡಿಯದಾವ.
ಹೇ.
ಖಬರ್ಗೆಟ್ಟು ಓಡಾಕ್ ಹತ್ತಾವ.
ಹಾ.
ಹಿಂದ್ ಬಂದ ನೀವು ಇವ್ ಬೂದ್ಯಾನ ಬೇಕಿದ್ದಂಗ.
ಸಮಾಧಾನ.
ಹಾ ಹಾ. ಅದಕ್ಕ ರೇಖವಕ್ಕ ಹಿಂದ್ ಹೆಂಗಾಗಿರ್ತೈತಿ, ಹೆಂಗ ಪಿಂಡಣ್ಣ ಹಂಗ ಬ್ರಹ್ಮಾಂಡ.
ಹೆಂಗ ಬ್ರಹ್ಮಾಂಡ ಹಂಗ ಪಿಂಡಾಂಡ.
ಇನ್ನಾದ್ರ ಭೂಮಿ ತಲೆ ಮ್ಯಾಲ ನಿಮ್ಮ ಗಂಡಸುರ ನಾ ಗಂಡ ಅನ್ಬೇಕಾದ್ರೆ ಹೆಂಡತಿ ನಿನ್ನೊಬ್ಬ ಬಿಟ್ಟು ಕೊಡಬಾರ್ದು.
ಹಾ. ಹೌದ್. ಕೊಡಬಾರ್ದ.
ಹೌದಿಲ್ಲ?
ಅವಾಗೇನೋ ಫುಲ್ ಫ್ರೀ ಐತತ್ತ.
ಫುಲ್ ಪಿರಿಯಲ್ ಕಾಂಜಿ ಬಿಂಜಿ ಮಾತಾಡಬಾರ್ದು.
ಹಂಗಲ್ಲ, ಫುಲ್ ಫ್ರೀ ಐತತ್ತ.
ಹಾ ಹಾ.
ಅವಾಗ 500 ಪಗಾರ ಇದ್ದಾಗ ನನಗೆ ಎಡವರಿ ಇತ್ತತ್ತ, ಅವಾಗ 100 ಇದ್ದಾಗ ನನಗೆ 50 ಇತ್ತತ್ತ.
ಅದು
ಏನೇನೋ ಸರ್ವಿಸ್ ಇತ್ತು ಹೋದ ಎಲ್ಲೆಲ್ಲೋ ನಾವು ಕೇಳಿದೇವ್ ಕರೆ, ಅದನ್ನೇನು ಮಾತಾಡಂಗಿಲ್ಲ ನಾವು.
ಆದರೆ ಯಾಕ ಅಲ್ಲ ಅಲ್ಲ, ಹೆಣ್ಣಿನ ತಾಕತ್ತ ಯಾರಿಗೂ ನಿಗಿಲ್ಲ. ಅವ್ನು ಹೇಳೋದ ಖರೆ ಐತಿ.
ಅಲ್ಲ, ಹೆಣ್ಣಿನ ನೆಲೆ, ಕುದುರಿನ ನೆಲೆ, ನೀರಿನ ನೆಲೆ, ಇವು ನೀರು ಸಿಕ್ಕಿಲ್ಲ.
ಒಂದ್ ಜರ ತಡಿ, ನಾ ಹೇಳು.
ಏನ್ ಹುಡುಕಾಡ್ತೀವೋ, ತೇಕಾಕತ್ತಿದಿ ಬಸ್ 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 ಹಿಂದ.
ಹಾ ಹಾ, ನಾ ಹೇಳು ವಿಷಯ ತಿಳ್ಕೊರೇಕವಕ್ಕ.
ಹೆಂಗ?
ಅವ ಏನ್ ಹೇಳ್ತಾನು?
ನನಗೆ 21 ವಯಸ್ಸಿತ್ತಂದ್ರ ನಿನಗೆ 18 ವಯಸ್ಸು.
18 ವಯಸ್ಸ ಸರ.
ಬರೋಬ್ಬರಿ ಐತೆ ಅವನು. ನಿನಗ ಅವ 50 ಪಗಾರ ಇದ್ದಾಗ
ಸರ, ಅವಾಗ 21 ಇದ್ದಾಗ ನನಗ 50 ಇತ್ತ, 18 ವಯಸ್ಸ.
ಅದೇ. ಹಾ ಹಾ
ಅವಾಗ 100 ಪಗಾರ ಇದ್ದಾಗ ನನಗೆ ದೋನ್ಶಿ 50 ಇತ್ತತ್ತ.
ಹಾ ಹಾ
ಅವಾಗ 50 ಇದ್ದಾಗ ನನಗೆ 25.
ಅದ ಹ್ಯಾಕ್ ಮಾಡ್ಯಾರು ಜರ್ ಇವ 21 ವಯಸ್ಸು ಇವಾಗ ಐತಿ.
ಯಾಕೆ ಮಾಡಿದ್ರು? ಹಾ
ಅವ 18 ಇದ್ದಾಗ ನೀನು 21 ಇದ್ದಕ್ಕಿದ್ದಕ್ಕೆ ಮಾಡ್ಕೊ ನಾವು.
ಹಾ,
ಅವ ದಿವಾಳಿ ಆಗಿ ಹೋಗ್ತಾವ, ಉಳ್ಯಂಗಿಲ್ಲ ಅವ, ಅಟಾಪ್ಸಂಗಿಲ್ಲ ಅವ.
ನೀನ ಮಾತಾಡಪ್ಪ ಅಂತ ಸುದ್ದಿ ಎಲ್ಲ ನೀನ ಮಾತಾಡ. ಅವ್ರಿಗೆ ನಿನಗ ಬಿಟ್ಟುಕೊಟ್ಟ ವಿಷಯ ಅದ.
ಹೆಣ್ಣಿನ ತಾಕತ್ ಹೆಚ್ಚೈತಿ, ಅವಾಗ ಆಕಿನ ಕಡಿಮೆ ಇಟ್ಟಾರ ನಿನಗ.
ಹಾ ಹೌದ್,
ಇಲ್ಲ ಅಂದ್ರ ಜರ್ ಒಬ್ಬಕಿನ 4 ವರ್ಷ ದಡ್ಡಕ್ಕಿದ್ದಕ್ಕಿನ ಮಾಡ್ಕೊಂಡ್ ನಿನ್ನ.
ಇವಳು ತಲೆ ಮೇಲೆ ಬಂದ್ ಮೆಣಸಿಕಾಯಿ ಹರಿತಿದ್ಲಕ್ಕಿ.
ಇಟ್ಟು ಕಮ್ಮಿ ವರ್ಷದ ಅಂದ್ರೆ ಈಗ ಎಲ್ಲಾರು ನೀವು ನೋಡ್ರಿ ಭೂಮಿ ತಲೆ ಮೇಲೆ
ಹಾ ಹಾ
ಹಾ,
ಹೆಂತಕ್ಕಿದ ಮೊದಲ ಗಂಡು ಮಕ್ಕಳು ಬಹಳ ಜಾಸ್ತಿ ಸಾಯ್ತಾರ.
ಸಾಯ್ತಾರ.
ಇಲ್ಲೇ ಇಲ್ಲ ಅಂತ ಹೇಳಂಗಿಲ್ಲ ನಾ. ಜನರುಡಿ ಒಳಗ ನೀವೆಲ್ಲ ಹಿರಿಯರ್ದಿರಿ.
ಹಾ ಹಾ
ಮೊದಲಿಗೆ ಏನಪ್ಪಾ ಅಂತ ಕೇಳಿದ್ರೆ ಗಂಡು ಮಕ್ಕಳ ಅಂತ ಆಗ್ತಾರ, ಹೆಣ್ಮಕ್ಳು ಹಿಂದಿನ ಇಷ್ಟು ವರ್ಷ ಮತ್ತೆ ಕಡಿಮೆ ಇಟ್ಟಿದ್ರು ಮತ್ತೆ ಗಾಡಿ ಇನ್ನಂಗ ಸ್ಪೀಡ್ ಬೆನ್ನ ಹತ್ತೈತಿ ಅದ.
ಅಂತ. ಹಾ ಹಾ ಬೆನ್ನ ಹತ್ತೈತಿ ಅದು.
ಹೆಣ್ಣು ಮಾಯಿ, ಗಂಡ ನಾಯಿ.
ಹಾ ಹೆಣ್ಣಂದ್ರ ಒಂದು ಕುದುರೆ ಇದ್ದಂಗ 100 ಸ್ಪೀಡ್ ಅದು ಗೊಲ್ವೈ ರೇಖಾ.
ಅದಕ್ಕ ತೇಕಾಕತೈತಿ ನೋಡ ಹಿಂದ
ಇದು ಎತ್ತಿನ ಸ್ಪೀಡ್ ಒಟ್ಟ 40 ಐತಿ, ನಾಲಿಗೆ ತೆಗಿಲಕ್ ಚಾಲು ಮಾಡಿ.
ಮಂಡಿಗಾಲು ಉಗಿಯಾಕತೈತಿ ಹಿಂದ. ಬಸ್ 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 ಬಾಯಿಲೆ ಬರುಗ್ ಬಿಡ ಕಟದಾಗಿಂದ ಒರ್ಸ್ಕೋದನ.
ಹಾ ಹಾ ತಮ್ಮ ಮಾತು ಎಲ್ಲಿ ಮಾತಾಡ್ತೇವ ಅಲ್ಲೇ ಕೇಳ್ತೇವ ನಾವು, ಬದಲಾಯಿಸಿ ಕೇಳಂಗಿಲ್ಲ ನಿನಗ.
ಹಾ, ಕೇಳಂಗಿಲ್ಲ.
ನೀ ಬರೇ ಪಿಚ್ಚಗಣ್ಣು ಪೀರಿ ಅಂದದಕ್ಕೆ ಕಣ್ಣು ಅಳಿಗಾಡ್ಸಿರ ಕಣ್ಣು ರೆಪ್ಪೆಯಾಗಿ ಯಾರದಾರ?
ಯಾರದಾರ? ಕರಿಗುಡ್ಡಿ ಯಾರ್ದ? ಬಿಳಿ ಗುಡ್ಡಿ ಯಾರ್ದ?
ಇದು ಎಲ್ಲ ಅಳಿಗಾಡ್ಸಾಗ ಪಿಚ್ಚ ಹೊರಗೆ ಬರ್ತೈತೆ ಪಿಚ್ಚಗಣ್ಣು ಬಸ್ಸು.
ಹಾ ಹೌದ್.
ಇದನ್ನ ಹೇಳ, ಬರ್ಲಿಕ್ಕಂದ್ರ ಬಂದ ಶರಣಾಗ ಯಾರ ತಿಳ್ಕೊಂಡಿ ನೀನ?
ಹಾ,
ಅದಕ್ಕೆ ಇನ್ನೂ ಏನ್ ಹೇಳ್ಯಾನವ?
ಏನ್ ಹೇಳ್ಯಾರು?
ಗಣಪತಿ
ಗಂಡ ಇದ್ದಾಗ ನಿನಗ ಪವಾಡ ಐತಿ, ಗಂಡ ಇಲ್ಲದ ಹೆಣ್ಮಗಳು ಯಾರು ಏನು ಮಾಡ್ಯಾರ?
ಗಂಡ ಇಲ್ಲದ ಹೆಣ್ಮಗಳು ಯಾವಕ್ಕೆ ಏನು ಸೃಷ್ಟಿ ಮಾಡ್ಯಾಳ?
ಎಲ್ಲಿ ಚಾಲ್ತಿ ಅದಾಳ ಆಕೆ?
ನೀ ಅಟಕ್ ಚಿರತಿ ಸಾವಕಾಸ
ನನಗ ಬೇಕಾಗೈತಿ ಅವನಕ ಪೈಲ. ಹೌದಿಲ್ಲ ಮತ್ತ? ಎಲ್ಲ ಎಲ್ಲ
ಮದ್ರಿ ಬಸವ ಅಂಜಿ ಮನ್ರಾಗತ್ತೈತಿ.
ನಡ್ಗಾಕತ್ತಾನು, ನಗಲತ್ತ ನಾವು ನಗು ಹಂಗ ಐತಿ ಅದ.
ಏ ನಗಲತ್ತಾನಂದ್ರ ಅವ್ರು.
ಹಾ,
ಅಂತ ಹೆಣ್ಮಗಳು ಯಾರ ಪಾತ್ ಕೇಳ್ರ?
ಹೆಂಗ
ಯಾವ ನನ್ನ ಹೆಣ್ಮಗಳು ಭೂಮಿ ಮ್ಯಾಗ ಬಾಳಿ ಗಿಡ ಆಗ್ಯದಾಳ
ಬಾಳಿ ಗಿಡ ಆಗಿ ಹೆಸರು ಉಳಿಸ್ಕೊಂಡಾಳ ಆಕಿ ಹೆಣ್ಮಗಳ.
ನೋಡಿ ಹೆಣ್ಮಕ್.
ಅದಕ್ಕ ಬೀಜು ಇಲ್ಲ, ಆ ಬಾಳಿ ಗಿಡಕ್ಕೆ ಗಂಡನೂ ಇಲ್ಲ.
ಹಾ ಹಾ ನೀ ಖರೆ ಗಂಡ ಹಾಡಾಮದಿ ಬಾಳೆ ಹಣ್ಣ ಯಾಕೆ ಒಯ್ತಾರ ಹಾಕ್ಲಕ್? ನಿಮ್ಮ ಅಪ್ಪನ ಏನು ಪೇರಿಕಾಯಿ ಎಲ್ಲ ತಯಾರು ಮಾಡಿ ಇಲ್ಲ ಇದ್ದ ಯಾಕಿಲ್ಲ ಆಗಿದ್ದು?
ಪೇರಕಾಯಿ, ಬಾರಿಕಾಯಿ, ಹುಣಸಿಕಾಯಿ, ಚಪ್ರ ಚೆಂಡ, ಮೋಸಂಬಿ ಇಲ್ಲಾಗಿದ್ದು ಬಾಳಿ ಹಣ್ಣನ್ನ ಯಾಕೆ ಹಾಕ್ತಾರ?
ನಿನಕ ಅದನ್ನ ಯಾಕೆ ಹಾಕ್ತಾರ?
ಹಾ,
ಆ ಬಾಳಿ ಹಣ್ಣಂದ್ರ ಹೆಣ್ಮಗಳಿಗೆ ಗಂಡ ಇಲ್ಲ.
ಗಂಡ ಇಲ್ಲ ತಮ್ಮ.
ಹಾ ಹಾ
ಬಾಳಿ ಗಿಡ ಒಂದ್ ಇದ್ದಾಗ ಮಗಲಿಗೆ ಒಂದ್ ಚಿಗ್ಯಾಕ ಐತಂದ್ರ ಮರಿ ಹೊಡಿತಾರ.
ಮತ್ ಮರಿ ಹೊಡಿತಾರ.
ಮತ್ತ ಮರಿ ಚಾಲು ಮಾಡೈತಿ, ಮರಿ ಹೊಡೆದೈತಿ ಹೇಳ್ತಾರ.
ಹಾ
ಮತ್ತ ಬಾಳಿ ಗಿಡಕ್ಕೆ ಕಾಯಿ ಆದವು ಅಂದ್ರನ ಅದಕ್ಕ ಉಡಿ ತುಂಬುತ್ತಾರ, ಸೀರೆ ಉಡಿಸ್ತಾರ, ಬಳಿ ತೊಡಸ್ತಾರ.
ಹಾ ಹಾ ಉಡಿ ತುಂಬತಾರ, ಸೀರೆ ಉಡಿಸ್ತಾರ, ಬಳಿ ಬಳಸ್ತಾರ,
ಎಲ್ಲಾ ತರ 5 ತರ ಸಾಮಾನ ಇಟ್ಟು ಕೆರಿಂದ ಉಡಿ ತುಂಬಿ 5 ಮಂದಿ ಮತ್ತೆ ಮುತ್ತದ ಹೆಣ್ಮಕ್ಳನ್ನ ಹೇಳ್ತಾರ.
ಹೇಳ್ತಾರ,
ಉಡಿ ತುಂಬಿ ಕೆರಿಂದ ಕುರ್ಸ ಮಾಡ್ತಾರ.
ಎಲ್ಲ ಮಾಡ್ತಾರ. ಇವ್ರ ದೋತ್ರ
ಮತ್ತ ಬಾಳಿ ಗಿಡ ಈತ ಇದತ್ತ ಹೇಳ್ತಾರ.
ಏದೈತೆ ಅಂತ ಹೇಳ್ತಾರ.
ಹೇಳಿಲ್ರಪ್ಪ ಹಿರಿಯರ, ಬಾಳಿ ಗಿಡ ಮತ್ತ ಈ ತರ ಬಾಳಿ ಗಿಡ ಇಳ್ದೈತಿ.
ಮತ್ತ ಇವ್ ಗಂಡ ಇದಲ್ಲ, ಇವ್ ದೋತ್ರ ಕಂಡ್ ಬೇಕು ಹೆಚ್ಚಿತ್ತಾನ
ಆಕೆ ಅದಕ್ಕೆ ಆಕಿಗೆ ಯಾರ ಗಂಡ ಅದಾರನ ಅಲ್ಲಿ ಅಲ್ಲಿ ಹಾಕಿಲ್ಲ.
ಅಲ್ಲಿ ಹಾಕಿಲ್ಲ. ಆ ಹೆಣ್ಮಗಳು ಏನ ನೋಡು, ಒಂದು
ಈಗ ಸದ್ಯ ನೋಡು, ಪ್ರತಿ ಒಬ್ರು ಗುಡಿ ಕಟ್ಟಬೇಕಾದ್ರ ಇಲ್ಲಿ ಬಾಳಿ ಗಿಡ ತಂದ ಪೂಜೆ ಮಾಡ್ತಾರ.
ಬಾಳಿ ಗಿಡನ ಹಚ್ಚಾರ ಇಲ್ಲಿ.
ಅಭಿಷೇಕ ಮಾಡ್ಬೇಕಾದ್ರ ಬಾಳಿಕಾಯಿನ ಅಭಿಷೇಕ ಮಾಡ್ತಾರ.
ಏ ಎಲ್ಲಾ ದೇವ್ರಿಗೆ ಅಭಿಷೇಕ ಐತಿ.
ಈಗ ಪ್ರತಿ ಒಬ್ರು ಹೆಣ್ಣು ಮಕ್ಕಳ ಮನೆಗೆ ಗಂಡ ಮಗ ಹೋಗ್ಬೇಕಾದ್ರ ಹಣ್ಣು ತಗೊಂಡ ಹಣ್ಣು ಹಾಕಿ ಹೆಣ್ಣು ನೋಡಿ ಬರ್ತಾರ.
ಹಾ ಹಾ, ಬಾಳಿ ಹಣ್ಣು ಹಾಕ್ತಾರ,
ಮತ್ತೆ ಯಾರಿಗೆ ಒಬ್ಬರಿಗೆ ಮಕ್ಕಳಾಗ್ಲಿಲ್ಲ ಅಂದ್ರೆ ಒಬ್ರು ಸ್ವಾಮಿಗಳ ತಕ್ಕ ಹೋಗಿ ಕೆರಿಂದ ಬಾಳಿಕಾಯಿ ಫಲ ಅಂತ ಹೇಳಿ ಕಿಸಿಂದ ಉಡಿ ಒಳಗೆ ಬಾಳಿ ಹಣ್ಣನ್ನ ಹಾಕ್ತಾರ.
ಮತ್ತ ಬಾಳಿ ಹಣ್ಣು ಹಾಕ್ತಾರ.
ಆಕಿಗೆ ಗಂಡ ಇಲ್ಲ.
ಗಂಡ ಇಲ್ಲ ಅಂತ ಹೆಣ್ಮಗಳ
ಹಾ, ಅದ್ರ ಒಳಗ ಒಬ್ಬಾಕಿ ಹೆಣ್ಮಗಳದಾಳ, ಆಕಿದಿಂದ ಇದೆಲ್ಲ ಸೃಷ್ಟಿ ಚಾಲೂ ಐತಿ.
ಈ ಸೃಷ್ಟಿ ಅಂದ್ರೆ ಇಡೀ ಜಗತ್ತಿನ್ಯಾಗ ಒಂದು ದೇವ್ರ ಗುಡಿಗೆ ಅಭಿಷೇಕ ಹಾಕಬೇಕಾದ್ರ ನಮ್ಮವ್ವ ಅರ್ಪಣೆ ಆಗ್ತಾಳು.
ಮತ್ತ ಈಗ ಸದ್ಯ ಹ್ಯಾಂತಿಲ್ಲದ ಗಂಡ ಮಗ ಒಟ್ಟ ಹ್ಯಾಂತಿಲ್ದನ ಈಗ ಹೆಂಗ ಪವಾಡ ನಾವ್ ಹೇಳಿದಿಲ್ಲ, ಹ್ಯಾಂತಿಲ್ಲದ ಗಂಡ ಮಗ ಯಾವ ಏನ ಪವಾಡ ಮಾಡ್ಯಾನ ಎಂತದ ಬಂದ ಹೇಳ.
ಗಂಡ ಮಗ ಹಾ ಹಾ ಎಲ್ಲಿದ ಜಗತ್ತಿನಾಗ ಏಯ್
ಅದರಂತೆ
ನೀ ಇಲ್ಲದ ಮಾತಾಡಿ ಇಲ್ಲಿಗೆ ಚೊಲ್ಲ ಹೊಲಸಕ್ ಹೋಗಬೇಡ.
ಯಾವ ನಮ್ಮ ಭೀಮಾಶಂಕರ್ ಪವಾರ್ ಸಾಕಿನ ಕಾರಕಲ್ ಅವರಾದ್ರೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ ಈ ಒಂದು ಕಲೆಗೆ ಬೆಲೆ ಕೊಟ್ಟು ಕಲಾ ಕಾಣಿಕೆಯಾಗಿ 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ಕೂಡ ಮಾರುತೇಶ್ವರ ಸಕಲ ಸೌಭಾಗ್ಯ ಶ್ರೀ ಸಂಪತ್ ಕೊಟ್ಟು ಕಾಪಾಡಲೆಂದು ಬೇಡಿಕೆ ಇರುವುದು.
ಅದಕ್ಕ
ಏನಾರ ಪವಾಡ ಮಾಡಿದ್ರ ಹೇಳ್ಬೋದು.
ಏನು ಮುಂದಿನ ಸಂಜೆನ್ಯಾಗ ಬಂದ
ಈಗ ಗಂಡ ಹೆಂಡತಿ ಸುದ್ದಿ ಎಲ್ಲರಿಗೂ ಗೊತ್ತಿರ್ತೈತಿ.
ಏ ಇಂಥ ಯಾರು ಬೇಡ, ಹೊಲಸು ಒಟ್ಟ ಮಾತಾಡಬೇಡ. ಕಮ್ಮಾನ ಜಾತ್ರೆಯಾಗ ನಿಮ್ಮನ್ನ ಎಲ್ಲೇ ತಂದಾರ ಅನ್ಲತ್ತನ್ನ ಇಂಥ ಕಸಬರಿಗಳು ಗಂಡ ಹಾಡವನ. ಹೌದಿಲ್ಲ?
ಈಗ ಹೆಂಗಾಗೈತಿ ಗೊತ್ತೇನ?
ಪ್ರತ್ಯೇಕ ಹೆಣ್ಣು ಮಗಳ ಪ್ರತ್ಯೇಕ ಗುಡಿಗೆ ಅರ್ಪಣೆ ಆಗ್ಯಾಳು, ನಿಮ್ಮವ ಯಾವ ಆಗ್ಯಾನ? ಮುಂದಿನ ಸಂಧಿಗೆ ಬಂದು ಹೇಳೇ ಡಬ್ಬಡಿದ ಸಂಧಿಗೆ ಒಮ್ಮೆ ಹೆಂಗೆ ಕುಲ್ಲ ನಮ್ಮ ಯಾವಾರ ನಿನ್ನ ಗುಡಿ ಇನ್ನೊಂದು ಚೌಕ ಬಿಡಿ ಹೇಳ್ತಾನ.
ಅದು ಹೆಂಗ್ ಮಾಡೋದೈತಿ ಗೊತ್ತೇನ?
ಹಾ ಹಾ
ನಾ ಯಾಕಾರ ಇದ್ರ ಜೋಡಿ ಹಾಡಿಕೆ ಹೇಳದ್ನಿ ಅವ್ರ ಜೋಡಿ ಅನ್ನುವಂಗಾಗೈತಿ ಅವಂಗ.
ಸಿದ್ದಯ್ಯಪ್ಪ ಹಿರೇಮಠ ಅವರು ಸಹ ಹೇಳ್ತಕ್ಕಂಥ ಯಾವಾರ ಕರೆಕ್ಟ್ ಐತಿ. ಬಾಳಿಗಿಡ ಅನ್ನೋ ಹೆಣ್ಮಗಳು ಜಗತ್ತಿನಾಗ ಶ್ರೇಷ್ಠ ಅದಾಳು ಅತ್ತ ತಿಳ್ಕೊಂಡ 50 ರೂಪಾಯಿ ಕಾಣಿಕೆ ಕೊಟ್ಟಾರ. ಅವರಿಗೆ ತಾಯಿ ಲಕ್ಷ್ಮೀದೇವಿ ಶ್ರೀ ಹನುಮಾನ ಅಷ್ಟ ಆಶೀರ್ವಾದ ಕೊಟ್ಟು ಕಾಪಾಡ್ಲೆ ತಾ ದೇವರಲ್ಲಿ ಬೇಡಿಕೊಳ್ತೇನೆ.
ಶಾಹೀರಂತ ನಿನ್ನ ಸುತಿ ಸಾರತೈತಿ, ಹೇ ಸುದ್ದಿ ಕೇಳಿ ಬಂದಿನಿ ನಾ ತಾಯಿ ಪದಕ ಹೊಂದೇನಿ.
ಏನೇ
ಏ ಹಾದಿ ಬಿಟ್ಟ ಯವ ಹಾಡ ಹಾಡ ತನ ದೊರದಿಲ್ಲೇನ ಗುರುಮಾನಿಗೆ.
ಗುರು ಗಾಗೆ ಗಾಗೆ
ಏ ಹಾದಿ ಬಿಟ್ಟ ಯವ ಹಾಡ ಹಾಡ ತನ ದೊರದಿಲ್ಲೇಳು ಗುರುಮಾನಿ.
ಏ ನಾವಂದ ಕೇಳಿದ್ರ ನೀವಂದ ಹೇಳತೆ, ಏ ಮಾತಾಡತೀರಿ ಬೇರಸ, ನೀ ಮದರಿ ಓರ ಹರದಾಸ. ಏ ನನ್ನ ಉಡಿ ಒಳಗ ಆಡೋ ಕೋಸ ನಿನಗ್ಯಾಕೋ ಎಟ್ಟ ಹೇರಸ. ಏ ನನ್ನ ಉಡಿ ಒಳಗ ಆಡೋ ಕೋಸ ನಿನಗ್ಯಾಕೋ ಎಟ್ಟ ಹೇರಸ. ಏ ಕಲ್ಪನ ತಗದು ಕವಿ ಮಾಡಬೇಕು. ಹೇ ಉಂಡಂಗ ಅಮೃತ ರಸ, ಜನ ಆಗಬೇಕ ಸಂತೋಷ. ಏ ಉಪ ಇಲ್ಲದ ಅಡಿಗೆ ಉಣ್ಣೋದಕ್ಕಿಂತ ಇರಬೇಕು ಉಪವಾಸ. ಏ ಉಪ ಇಲ್ಲದ ಅಡಿಗೆ ಉಣ್ಣೋದಕ್ಕಿಂತ ಇರಬೇಕು.
ಉಪವಾಸ.
ಏ ಮೂಲ ಸ್ತಂಭದಲ್ಲಿ ಪಿಂಡ ಹುಟ್ಟೋದು ಏನೋ ಬಲ್ಲ ಹರದ ಹೇಳತೇರೆ ಬೆದಂಗ ಕಾನಾಸ. ಏ ಎಲ್ಲಿ ಬೆಳೆದ ಬಲ ಅನಸಿಕೊಂಡ ನೀವು ಸುತ್ತಕೊಂಡ ಹೇರ ಮಂಡಾಸಾಗೆ. ಏ ಎಲ್ಲಿ ಬೆಳೆದ ಬಲ ಅನಸಿಕೊಂಡ ನೀವು
ಸುತ್ತಕೊಂಡರು ಮೋಡ ಸಾಗಿಯಗ ಗಾಗಿಯ ಗಾಗಿಯ.
ನಿಮ್ಮ ತಂದಿ ಬಿಂದು, ನಿಮ್ಮ ತಂದಿ ಬಿಂದು ಮೊದಲಿಲ್ಲಿಂದ ತಂದ ಹೇಳ ಬಿಂದು ಹೆಂಗೆ ಕಮಲದಲ್ಲಿ ಗಟ್ಟಿ ಮೊಟ್ಟೆಗೈತಣ್ಣ. 30 ದಿವಸ ಆಗೋಣ 5 ಮಡಕಿ ಆಗ್ಯಾವ ಉತ್ಪನ್ನ, ಮೊದಲ ಸೇರ ಹುಟ್ಟಿತ ಘಾವಣ. ಆ ಸಹಸ್ರದಳದ ಮೇಲೆ ಸ್ವಯಂ ಬ್ರಹ್ಮ ಸ್ಥಾಪನ. ಆ ಸಹಸ್ರದಳದ ಮೇಲೆ ಸ್ವಯಂ ಬ್ರಹ್ಮ ಸ್ಥಾಪನ. ಮತ್ತೆರಡು ತಿಂಗಳಿಗೆ ಕೈ ಕಲ್ಲ ಅದಕ್ಕೆ ಕಣ್ಣ. ಮತ್ತು 3 ತಿಂಗಳಿಗೆ ಹೋಗರ ಬರಳ ಧಾರಣ. ಮತ್ತು 4 ತಿಂಗಳಿಗೆ ಪಿಂಡಕ ತುಂಬಿದ ಪ್ರಾಣ. 5ನೇ ತಿಂಗಳಿಗೆ ಆಯ್ತ ಚೈತಣ. 6 ತಿಂಗಳಿಗೆ ಬೇಡತ್ತಿದ್ದ ಅಣ್ಣ. 7 ತಿಂಗಳಿಗೆ ಸರ್ವಂಗ ಸವಣ. 8ನೇ ತಿಂಗಳಿಗೆ ಅಷ್ಟು ವರ್ಣ ಫಲ ಪೂರ್ಣ. 8ನೇ ತಿಂಗಳಿಗೆ ಅಷ್ಟು ವರ್ಣ ಫಲ ಪೂರ್ಣ. 9 ತಿಂಗಳಿಗೆ 9 ತಿಂಗಳಿಗೆ ಓದತೇದ ಪುರಾಣ. ಶಿರಭಾಗಿ ಭವನದಲ್ಲಿ ಬಾಗಿ ಬಂದೆ ಧನ ಕರುಣ. ಭೂಮಿಗೆ ಬಿದ್ದು ತನ್ನ ಬಾಯಲ್ಲಿ ಕಚ್ಚಿದ ಮಣ್ಣ. ನನ್ನೊಳಗ ನೀನು ಎದ್ದವನ, ಮಲಮೂತ್ರದಲ್ಲಿ ಬೆಳೆದವನ, ನನ್ನಿಂದ ಆದಿ ಜೋಪಾನ. ನೀ ಹೆಂಗ ಹುಟ್ಟದೆ ಹಂಗ ಹುಟ್ಟದೆ
ಭವನಾಗಿಯಗ
ನೀ ಹೆಂಗ ಹುಟ್ಟದೆ ಹಂಗ ಹುಟ್ಟದೆ ಭವನ. ಏ ಬಿಂದು ಬೀಜನಂದಂತೆ ಶಾಹಿರ, ಬಿಂದು ಬೀಜನಂದಂತೆ ಶಾಹಿರ. ಏ ಬಿಂದು ಬೀಜನಂದಂತೆ ಶಾಹಿರ. ಏ ಹೆಂಗ ಆಗತಿರ ಧಣಿ, ಸುಳ್ಳ ಹೇಳ ಬ್ಯಾಡ ಹೈವಾಣಿ. ಏ ಹಾಡಿ ಬಿಟ್ಟಯವ ಹಾಡ ಹಾಡ ತನದೊಳಗಿಲೇಳ
ಗುರುವಾಣಿ.
ಬಹಳ ದೊಡ್ಡ ಮತ್ತ ವಾದ ನಡೆದದ.
ಇವತ್ತು ಒಟ್ಟ ಗಂಡಿನಕಿಂತ ಹೆಣ್ಣು ಎದುರಾಗ ಎಟ್ಟು ಪಟ್ಟು ಹೆಚ್ಚೈತಿ.
ಪವರ್ ಇದ್ರ ಬಂದ್ ಹೇಳ್ಬೇಕ.
ಹೌದಿಲ್ಲ?
ಹೆಣ್ಣಿನಕಿಂತ ನಮ್ಮ ಗಂಡ ಇಟ್ಟು ಪಟ್ಟು ಹೆಚ್ಚೈತೆ ಅನ್ನುವಂಗ.
ಇವತ್ತು
ಹೆಣ್ಣು ಹೆಚ್ಚೋ ಗಂಡ ಹೆಚ್ಚೋ ಅನ್ನೋ ಸಲುವಾಗಿ ಕುಡಿಯಾರ ಕುಡ್ಸ್ಯಾರ.
ಹೆಣ್ಣು ಹೆಂಗಪ್ಪ ಅಂತ ಕೇಳಿದ್ರೆ ಆಹಾರ ಅಭಿಲಾಷೆಯಲ್ಲಿ 2 ಪಟ್ಟು ಹೆಚ್ಚದಾಳ.
ಹೆಣ್ಣು ಮಗಳ ಎಟ್ಟು ಪಟ್ರಿ? ಹಾ.
ಕೋಪ ಸಾಹಸದಲ್ಲಿ 4 ಪಟ್ಟು ಹೆಚ್ಚದಾಳ, ನಿಷ್ಠುರತೆಯಲ್ಲಿ 6 ಪಟ್ಟು ಹೆಚ್ಚದಾಳ, ಕಾಮಾತುರತೆಯಲ್ಲಿ 8 ಪಟ್ಟು ಗಂಡಿನಕ್ಕಿಂತ ಹೆಣ್ಣು ಹೆಚ್ಚೈತಿ.
ಹೌದ್. ಹಾ. 6 ಪಟ್ಟ, 8 ಪಟ್ಟ ಹೆಣ್ಣು ಹೆಚ್ಚೈತಿ.
ಒಟ್ಟ ಗಂಡ ಎದುರಾಗ ಎಟ್ಟೆಟ್ಟು ಪಟ್ಟು ಹೆಚ್ಚೈತಿ.
ಹಿಡಿ ಟೋಟಲ್
ಈಗ ಏನ್ ಹೇಳ್ಯಾನವ?
ಹೌದಿಲ್ಲ? ಹಾ,
ಜಗತ್ತುಂಬ ಅವರು ಸೂರ್ಯನ ಬಿಂಬ ಬೀಳ್ತಿತ್ತ, ಬರೀ ಪ್ರತಿ ಬಿಂಬ.
ಬೀಳ್ತೈತೆ ನೀರಿನ ಕೊಡದಾಗ.
ಹಾ ಹಾ ಬೀಳ್ಬೇಕಾದ್ರ ಅಂತ ಸೂರ್ಯಾಗ ಬುದ್ಧಿ ಕಲಿಸಿದಕ್ಕೆಂತಕ್ಕೆ ನಮ್ಮ ಒಬ್ಬಕ್ಕೆ ಮಾನವ ಲೋಕ ಹೆಣ್ಮಗಳದಾಳ.
ಹುಡ್ಕೊಲ್ಲ ಸಿಗುತ್ತಾನ ನೋಡೋಣ. ಶಾಂಡ್ಲಾದೇವಿ ಹೆಣ್ಮಗಳದಾಳ.
ಏ ಏನು ಮಾಡ್ಯಾಳ ಆಕಿ?
ಸೂರ್ಯದೇವನ ಆಣಿ ಹಾಕಿ ಮೂರ್ ದಿನ ಬಂದ್ ಮಾಡಿದಕಿ.
ಗಂಡಗ ಏನಾಗಿತ್ತ ನಮಗ?
ಗಂಡಗ ಕುಷ್ಠ ರೋಗ ಹತ್ತಿತ್ತ, ಕೀವ ರಕ್ತ ಬಸ್ಯಾಕ್ ಹತ್ತಿತ್ತ.
ಕುಷ್ಠರೋಗ ಹತ್ಯೆ ಏನು ಮಾತಾಡ್ತಿತ್ತ? ಕಿವ ರಕ್ತ ಬಸಿವಾಗ.
ಕೀವ ರಕ್ತ ಬಸಿ ಟೈಮದಾಗ ನನ್ನ ಗಂಡಗ ಚಲೋ ಆಗಲಿ ದಿನನಿತ್ಯ ತಲೆ ಮೇಲೆ ಬುಟ್ಟಿಯಾಗಿ ಇಟ್ಕೊಂಡ್ ಕೇಸಿಂದ ಅವನು ದೇವ್ರಿಗೆ ತರ್ತದ್ಲಿ ಇಲ್ಲಿ ಹಣಮಾಪನ ಗುಡಿಗೆ.
ಹಾ ಈ ಬಸವನ ಹಾ ಗಂಡನ್ ರಿಪೇರಿ ಮಾಡಕ್ಕಾಗಿ.
ನನ್ನ ಗಂಡಗ ಚಲೋ ಆಗಲಿ, ನನ್ನ ಗಂಡನ ರೋಗ ಬಿಟ್ಟು ಹೋಗಲಿ ಅಂತ ಹೇಳಿ ತಿಳ್ಕೊಂಡ.
ಹಾ ಹಾ ಹೆಣ್ಮಗಳ
ಹೆಣ್ಮಗಳ ಕುಷ್ಠ ರೋಗ ಬಿಟ್ಟು ಹೋಗಲಿ ಅಂತ ಹೇಳಿ ಗಂಡನ ತಲೆ ಮೇಲೆ ಹೊತ್ತುಕೊಂಡು ದಿನನಿತ್ಯ ದೇವರಿಗೆ ತರ್ತಿದ್ಲು.
ದೇವ್ರಿಗೆ ತರುವಾಗ.
ಆ ಬುಟ್ಟ್ಯಾಗ ಕೂತ್ಕೊಂಡ ಒಬ್ಬಾಕಿ ಹೆಣ್ಮಗಳ ಮೇಲೆ ಮನಸ್ಸು ಮಾಡಿದೇವ.
ಹಾ ಹಾ ಯಾರ?
ಈಕೆ ಆ ಶಾಂಡ್ಲಾದೇವಿ ಗಂಡ.
ಹಾ ಹಾ ಗಂಡ ಇಂಥವ್ ಮಾಡ್ಯ.
ಶಾಂಡ್ಲಾದೇವಿ ಗಂಡ ಬುಟ್ಟ್ಯಾಗ ಕೂತ್ಕೊಂಡು ಒಬ್ಬಾಕಿ ಹೆಣ್ಮಗಳ ಮೇಲೆ ಮನಸ್ಸು ಮಾಡಿದ.
ಹಾ ಇಂಥವ್ ಹೊಲಸ್ತಾರ.
ಮನೆಗೆ ಬಂದ.
ಹಾ ಹಾ ರೀ.
ಮನೆಗೆ ಬಂದ ಕೆರೆನ ತಲೆ ಕಟ್ಕೊಂಡ ಚಿಂತೆ ಮಾಡಕ್ ಹತ್ತ ಕೂತ.
ಏನ್ ಮಾಡತ್ತ?
ಹ್ಯಾಂತ ಕೇಳ್ತಾಳ, ಯಾಕ್ರಿ ನಿಮಗ್ ಏನಾಗೈತಿ, ಮೋತಿ ಯಾಕೆ ಸಾಣದ ಮಾಡೀರಿ, ನಿಮಗ್ ಏನು ಬೇಕಾಗೈತಿ ಅಂತ ಹ್ಯಾಂತಿ ಕೇಳ್ತಾಳ.
ಹಾ ಹಾ ಏನಾಗ್ಯದ ನಿಮಗ? ಹಾ ಹಾ ಇಂಥ ಹೆಣ್ಮಗಳ ಮನ್ಯಾಗ ಅದ ನಿನಗೆ ಏನು ಬೇಕು ಬೇಡ.
ಹ್ಯಾಂತಿ ಕೇಳಿದಾಗ ಹ್ಯಾಂತಿಗೆ ಹೇಳ್ತಾನ, ನಾ ದೇವ್ರಿಗೆ ಹೋಗಿ ಬರೋ ಟೈಮ್ದಾಗ ಒಬ್ಬಾಕಿ ಹೆಣ್ಮಗಳ ನೋಡಿ ನೀ ಆಕಿ ಮ್ಯಾಲ ನಂದು ಮನಸ್ಸಾಗೈತಿ, ಆಕಿನ ನನಗ ತಂದು ಕೊಡತ್ತ ಹ್ಯಾಂತಿಗೆ ಹೇಳ್ತಾನ.
ಏನ್ ಹೇಳ್ತಾನ? ಹಾ ಹಾ ಆಕಿನ್ ನನಗ ತಂದು ಕೊಡಂತ. ಎಂತ ಹೊಲಸ್ಗುಣ ಐತ್ ನೋಡ್ರಿ ಇವನೊಳಗ.
ಅವನ ತೆಕ್ಕಿರುವತ್ತ ನಮ್ಮ ಅವ್ ನೋಡ್ಲ ಇಲ್ಲಿ.
ಹಾ ಹಾ
ಗಂಡಗ ಬೇಕಂದ್ರ ಹ್ಯಾಂತಿಗೆ ಬೇಕಾ.
ಹಾ ಬೇಕ.
ಗಂಡ ಏನ ಬೈ,
ಅದರಂತೆ ಉಮರಾ ಪಟೇಲ್ ಖಾನಾಪುರ್ ಅವರಾದ್ರೂ ಕೂಡ ಕಲಾಭಿಮಾನಿಗಳು ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗಾದ್ರೂ ಕೂಡ ತುಂಬಾ ಅಪ್ಪ ನಿಂಗಪ್ಪ ದೇಸಾಯಿ ಅವರಾದ್ರೂ ಕೂಡ ಕಲಾಕಾಣಿ ನನ್ನ ಅಕ್ಕ ತಂಗಿರಿಗೂ ಬಂಡ್ರಗೋಟ ಅವರು.
ನನ್ನ ಗಂಡಗ ನೀ ಬೇಕಾಗಿದೆ.
ನನ್ನ ಗಂಡ ನಿನ್ನ ಮೇಲೆ ಮನಸ್ಸು ಮಾಡ್ಯಾನ, ಇವತ್ತು ಎಷ್ಟೊತ್ತಿದ್ರು ನೀ ನನ್ನ ಮನೆಗೆ ಬರ್ಬೇಕ.
ಹಾ ಹಾ ನನ್ನ ಮನೆಗೆ ಬರ್ಬೇಕಂದಾಗ ಹೇಳಿದಾಗ.
ಶಾಂಡ್ಲಾದೇವಿ ಆಕಿಗೆ ಹೇಳ್ತಾಳ, ಯಾಕಾದ್ರ ಆಗವಲ್ತ, ನಾ ಬರ್ತನ, ಆದ್ರ ಇವತ್ತು ನನ್ನ ಮನೆಗೆ ನಿನ್ನ ಮನೆಗೆ ನಾ ಬರಂಗಿಲ್ಲ.
ಹಾ ಹಾ ರೀ ನಾ ಬರ್ತೇನೆ. ಹಾ ರೀ.
ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತು ನನ್ನ ಮನೆಗೆ ದೊಡ್ಡ ದೊಡ್ಡ ರಾಜ್ಯರ ಬರೋರ್ದಾರ, ದೊಡ್ಡ ದೊಡ್ಡ ರಾಜ್ಯರ ಬರೋರ್ದಾರು.
ಹೆಂಗ್ರಿ? ದೊಡ್ಡ ದೊಡ್ಡ ರಾಜರು ಬರೋದ್ರ. ಹಾ
ಇವತ್ತು ನನ್ನ ಮನೆಗೆ ನಿನ್ನ ಮನೆಗೆ ನನಗೆ ಬರಕಾಗಂಗಿಲ್ಲ, ನಿನ್ನ ಗಂಡನ ಇಲ್ಲಿಗೆ ಕರ್ಕೊಂಡು ಬಾ ಅಂತ ಹೇಳಿದ್ಲಕ್ಕಿ.
ಗಂಡನ ಅಲ್ಲಿಗೆ ತಗೊಂಡು ಬಾ ಅಂತಾಳು.
ಗಂಡಗ ತಗೊಂಡು ಬಾ ಅಂತ ಹೇಳೋ ಕಾಲಕ್ಕೆ ತಮ್ಮ ಅಮಾಸಿ ಕಾತ್ಲೆ ಇತ್ತು.
ಅಮಾಸಿ ಕತ್ಲಿ.
ಗಂಡಗ ಬಂದು ಹೇಳಿದ್ಲ,
ಹಾ ಹಾ
ಹೌದು.
ಹೇಳ್ರಿ ನಾ ಮಾತು ಒಪ್ಕೊಂಡು ಬಂದಿನಿ, ಹೋಗೋಣ ಹೇಳ ಅನ್ಲಕ್ಕಿ.
ಹೌದು ಹೌದು. ಹೇಳಂದ ಕಾಲಕ್ಕ
ಹೇಳಂದ ಕಾಲಕ್ಕ ಹೇಳಾಕ್ ಹತ್ತಿವ, ಹೇಳಾಕಾದ್ರ ನಡ ಕಳಚ್ಕೊಂಡ್ ಬೀಳಾಕತ್ತಾನ ತಳಕ್.
ಅಟ್ಟ ಜರ ನಿಲ್ಲವ ಕಡ್ಸ್ಕೊಂಡ್ ಬಿಡ ಇವಂಗ ರೋಗ ಹತ್ತಿತ್ತು.
ಇವಾಗ ಮೈ ಎಲ್ಲ ಕೀವ ರಕ್ತ ಬಸಾಕತ್ತಿತ್ತು, ಎದ್ದು ನಿಲ್ಲಾಕ ಬರವಲ್ತು, ಹೊಲಸ ನಾರಾಕತ್ತಿದ್ದ.
ಹಾ ಹಾ ಮತ್ತ ಏನ್ ಮಾಡ್ಯಾನ?
ಅಂತ ಮನುಷ್ಯ ಅಂಕಿ ಮ್ಯಾಲ ಮನಸ್ಸು ಮಾಡ್ಯಾನ ನಂತರ ಇವ್ರು ಎಟ್ಟು ಲಜ್ಜಿಗೆಟ್ಟವ್ರು ಇದ್ದಿರ್ಬೇಕತ್ತ
ಹಾ ಹಾ ಹಾ, ಅವರು ಅವ್ರ ಇವ ಅಂತ ಅವ್ರ ಲಜ್ಜಿಗೆ ಗೆಟ್ಟ.
ಜೀವ ರಕ್ತ ಬಸಾಕತೈತಿ.
ಬಸ್ಯಾಕತ್ತೈತಿ.
ಹ್ಯಾಂತಿ 108 ದೇವ್ರಿಗೆ ಬಡ್ಕೊಳಕತ್ಯಾಳ.
ಬೇಡ್ಕೊಳಕತ್ಯಾಳ.
ಮತ್ತ ಅವನ ಮನಸ್ಸು ಎಂತದ ಬಯಸ್ತಿರ್ಬೇಕು ನೋಡು, ಲೆಕ್ಕ ಹಾಕ.
ಹಾ ಹಾ, ಇಂಥ ಹೊಲಸು ಗುಣ ಈಗ.
ಹೇಳಾಕ ಬರುವಾತ, ನಿಲ್ಲಾಕ ಬರುವಾತ, ಹ್ಯಾಂತಿ ನೋಡ್ತಾಳ ನೋಡ್ತಾಳ.
ಹಾ ಹಾ.
ನೀ ನಡಿದ ಅಟ್ರಾಗ ಚಂದಕ್ಕಿನ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ಕಾಳಾಕಿ.
ಹೆಗಲ ಮ್ಯಾಗ ಅಡ್ಡಗಾಲ್ ಬಿಟ್ಟು ಕೂತು ನೋಡಿ ಇವ.
ಅವನ ಆಸೆ ಪೂರೈಸಾಕ ಹೆಗಲ ಮೇಲೆ ಕುಡಿಸ್ಕೊಂಡು ಹೋಗ್ಕಾನು.
ಹಾ ಹಾ.
ಕಾಲು ಉದ್ದ ಮಾಡಿಕೊಂಡ್ರು. ಆಗ ಮಾಂಡೋ ಋಷಿ ತಪಸ್ಸು ಕೂತಿದ್ದ.
ಹಾ, ಎಷ್ಟೋ ವರ್ಷ ಒಂಟಗಾಲ್ಲೇ ತಪ್ಪ.
ಎಷ್ಟೋ ದಿವಸ ತಪಸ್ಸು ಕೂತಿದ್ರು ಅವನ ತಪಸ್ಸು ಭಂಗ ಆಗಿರ್ಕಿಲ್ಲ.
ಆಗಿರ್ಕಿಲ್ಲ.
ಅವನ ಮುಂಡಿಗೆ ಇವನ ಕಾಲು ಹೋಗಿ ತಾಕಿತ್ತ.
ಹಾ, ಹೊತ್ಕೊಂಡು ಹೋಗುವಾಗ ಅವನು ಮುಂಡಿಗೆ
ಹೊತ್ಕೊಂಡು ಹೋಗೋ ಟೈಮದಾಗ ಅವನ ಮುಂಡಿಗೆ ಇವನ ಕಾಲು ತಾಕಿತ್ತು.
ಅವಾಗ?
ಲೇ ಭ್ರಷ್ಟ, ಎಷ್ಟೋ ದಿವಸ ನಾನು ತಪಸ್ಸ ಕೂತೀನಿ, ನನ್ನ ತಪಸ್ಸು ಹಾಳಾಗಿರ್ಕಿಲ್ಲ.
ಲೇ ಭ್ರಷ್ಟ, ಹಾಳಾಗಿಲ್ಲ.
ನೀ ಯಾವ ನನ್ನ ಮುಂಡಿಗೆ ನಿನ್ನ ಕಾಲು ತಾಕಿ ಅಂದ್ರ ಸೂರ್ಯ ಉದಯ ಆಗೋಟಿಗೆ ನಿನ್ನ ಸಾವು ಬರ್ಬೇಕಂತ ಹೇಳ್ಕಿರಂದ ಶಾಪ ಕೊಟ್ಟ.
ನನ್ನ ತಪ್ಪ ಹಾಳು ಮಾಡಿದೆ ಅಂದ ಬಳಕ ಇಂದು ಸೂರ್ಯ ಉದಯ ಆಗೋದಕ್ಕೆ ನಿನ್ನ ಗಂಡ ಸಾಯಿಲತ್ತ ಶ್ರಾಪ್ ಕೊಟ್ಟವ.
ನಿನ್ನ ಗಂಡ ಸಾಯಿಲೆ ಅಂತ ಹೇಳ್ಕಿರಂದ ಶಾಪ ಕೊಟ್ಟ.
ಹಾ ಹಾ.
ಆಕಿ ಹೆಣ್ಮಗಳ ನನ್ನ ಗಂಡನ ಆಸೆ ಪೂರೈಸಿಲ್ಲ.
ಏನು ಮಾಡ್ಯಾಳ? ನನ್ನ ಗಂಡ ಇನ್ನ
ಸೂರ್ಯ ಉದಯ ಆದ್ರ ನನ್ನ ಗಂಡ ಸಾಯ್ತಾನ ಅಂತ ಹೇಳ್ಕೊಂಡ ಸೂರ್ಯ ದೇವನ 3 ದಿವಸ ಅಣಿ ಹಾಕಿ ತರಿಬಿ ಬಂದ ಮಾಡಿದಕ್ಕೆ ನಮ್ಮ ಹೆಣ್ಣು ಮಕ್ಕಳು.
ಹಾ ಹಾ, 3 ದಿವಸ ಬಂದ್ ಮಾಡಿ ಬಿಟ್ಟಾಳ ಸೂರ್ಯ ಗಪ್ಪ ಗಡ.
ಜಗತ್ತೆಲ್ಲ ಅಲ್ಲಲ್ಲ ಕಲ್ಲಲ್ಲ ಆಗಕೈತ.
ಹಾ ಹಾ, ಇವ ಗಂಡ ಇದ್ದ.
ಹಕ್ಕಿ ಪಕ್ಷಿ ಗುಬ್ಬಿ ಕಾಗಿ ದನಾಕರ ಚೌ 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 ಅಣಕ್ ಹತ್ತುವ.
ಅವಾಗ ವಿಷ್ಣು ಇದ್ದ ಬ್ರಹ್ಮ
ಬೆಳಕಾಗವಲ್ತಾತು.
ಆಗದಿಲ್ಲ.
ಇವ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಪರಮಾತ್ಮ ಶಂಕರ ಈಶ್ವರ ಅಂತ ಹೇಳ್ತಾರಲ್ಲ, ಮೊದಲು ಇದ್ದವ್ರ ಅಂತ ಹೇಳ್ತಾರ.
ಮೊದಲು ಇದ್ದ ಅಂತ ಹೇಳ್ತಾಳ ಇವ. ಅವ್ರೇ ಬಂದು ಉದಿ ಮಾಡ್ಬೇಕಿತ್ತಿಲ್ಲ.
ಉದಿ ಮಾಡ್ಬೇಕಾಗಿತ್ತಲ್ಲ, ಆಟ ಪುಂಡ ಪುಡಾರಿಗಳು ಇದ್ರ.
ಇವ್ರ ಮೂರ ಬಂದ್ರೆ ಬಂದು ಉದಿ ಮಾಡ್ಬೇಕಾಗಿತ್ತಲ್ಲ.
ಅವ್ರಿಗೆ ನೀಗಿಲ್ಲ, ಮತ್ತೆ ಇವ್ರಿಗೆ ಅವಾಗ ನೀಗತೈತಿ.
ಹಾ ಹಾ, ಇವ್ರ ಗಂಡಸುರ ನೀಗಿಲ್ಲ.
ನೀಗ್ಲಿಲ್ಲ.
ಅವಾಗ ನಮ್ಮ ಅವ್ವ
ಹೆಣ್ಮಗಳ ತೆಕ್ಕ ಹುಡುಕ್ಯಾಡ್ಕೊತ ಬಂದ್ರ.
ಯಾರ ಅಂತಲ್ಲಿ?
ಶಾಂಡ್ಲಾದೇವಿ ಹತ್ರ ಬೇಡ್ಕೊಳಕ ಬಂದ್ರ.
ಹಾ, ಹೌದ್ ಹೌದ್, ಹಿಂಗ ಬರ್ಲಿ.
ಯಾಕ ನನ್ನ ತಾಯಿ ನಿನಗೆ ಏನ್ ಅಂತ ಕಷ್ಟ ಬಂದೈತಿ?
ಹಾ ಹಾ.
ಸೂರ್ಯನ್ ಯಾಕ ತರ್ಬೇಕೊಂದ ನಿತ್ತಿ?
ಜಗತ್ತೆಲ್ಲ
ನಿನಗೆ ಏನ್ ಬೇಕಾಗೈತಿ ಹೇಳ, ನಾವು ಕೊಡ್ತೀವಿ ಅಂದ್ರ ಆಕಿಗೆ.
ಕೊಡ್ತೀವಿ ಅಂದಾಗ
ನನ್ನ ಗಂಡನ ಮೈಯೆಲ್ಲ ಕುಷ್ಠ ರೋಗ ಹತ್ತೈತಿ.
ಹೌದ್ ಹೌದ್.
ಒಂದೇದು ಚಲೋ ಆಗ್ಬೇಕು.
ಚಲೋ ಆಗ್ಬೇಕು.
ನನ್ನ ಗಂಡ ಮೊದಲು ಹೆಂಗ ಚಲೋ ಇದ್ದ ಆ ಸೇಮ್ ಚಲೋ ಆಗ್ಬೇಕ.
ಕೊಂಡ್ ಖಂಡಿತ ಮಾಡಿ ಬಿಡ್ಬೇಕ ಅವನ ಅಂದ್ರ ನಾ ಬಿಡಕ್ಕೆ ಅಂತ ಹೇಳಿ ನಮ್ಮವ್ವ.
ಹೇಳಿದಾಗ ತಮ್ಮ ಹಿಂದ ಹಾಕಿದ್ ಎಷ್ಟೋ ಸುರು ಲಾಸ್ ಆಗಿತ್ತ.
ಹಾ ಹಾ.
ಅದೆಲ್ಲ ಬೇಡ್ಕೊಂಡ್ಲ.
ಹಾ, ಬೇಡ್ಕೊಂಡಳು.
ಐಂತ ನೀ ಹಾಕಿದ ನೀ ವಾಪಸ್ ತಕೊರ್ವಾ, ನೀ ಇದ್ದಕ್ಕಿದ್ದಂಗ ಮಾಡ್ತೀವಂದ್ರು.
ಹಾ ಹಾ.
ಹಾಕಿದ ವಾಪಸ್ ತಕೊಂಡ್ರು. ಆಕಿಗೆ ಮಾತು ಕೊಟ್ಟಂತೆ ಆಕಿ ಗಂಡನ ಚಲೋ ಮಾಡ್ರು. ಕುಷ್ಠ ರೋಗ ಅನ್ನುವಂಥದ್ದು ಬಿಟ್ಟು ಹೋತು.
ಅಲ್ಲಿ ಸೂರ್ಯ
ಆಕಿ ಹೋದಂತ ರಾಜ ಎಲ್ಲ ಹೊಡಮಳಿ ಬತ್ತು.
ಹೊಡಮಳಿ ಬತ್ತು.
ಈಗ ಸದ್ದ ಅಲ್ಲಿ ಸೂರ್ಯ ಉದಿಯಾದ, ಅವನ ರೋಗ ಎಲ್ಲ ಬಿಟ್ಟು ಹೋತ.
ಹಾ ಹಾ.